ಕಿಡಿಗೇಡಿಗಳಿಗೆ ಕಿಡಿಗೇಡಿಗಳಿಗೆ ಧರ್ಮಸ್ಥಳಕ್ಕೆ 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 ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ತಲಕಾಡಿನ ವಿವಿಧ ಧರ್ಮಗಳು ಮತ್ತು ವಿವಿಧ ಸಮಾಜದ ಎಲ್ಲ ಮಹಿಳೆಯರು, ಸ್ತ್ರೀ ಶಕ್ತಿ ಸಂಘದವರು ಮತ್ತು ಹಾಗೂ ಇತರೆ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಈ ದಿನ ನಾವು ಇಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಒಂದು ಧರ್ಮಸ್ಥಳ ಯಾತ್ರೆಗೆ ಎಲ್ಲರೂ ಕೈ ಜೋಡಿಸಿ ಆ ಧರ್ಮಸ್ಥಳದ ಒಂದು ಏಳಿಗೆಯನ್ನು ಸಹಿಸಲಾರದೆ ಕಿಡಿಗೇಡಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥ ಆ ಕಿಡಿಗೇಡಿಗಳಿಗೆ ಇಂದು ನಾವು ಕೊಡ್ತಕ್ಕಂಥ ಮನವಿಯನ್ನು ಸಹ ಸ್ವೀಕರಿಸಿ ಸರ್ಕಾರ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಅವರಿಗೆ ಸರಿಯಾದಂತ ಕಠಿಣ ಶಿಕ್ಷೆಯನ್ನು ಕೊಡಬೇಕು ಅಂತೇಳಿ ನಾವೆಲ್ಲರೂ ಉದ್ದೇಶಿಸಿ ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನ ತಲಕಾಡಿನಲ್ಲಿ ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ತಾವೆಲ್ಲರೂ ಬಂದಿದ್ದೀರಿ. ತಮ್ಮೆಲ್ಲರ ಒಂದು ಸಹಕಾರಕ್ಕಾಗಿ ನಾನು ಅನೇಕ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ವಿವಿಧ ಸಂಘ ಸಂಸ್ಥೆಗಳು ಮತ್ತು ಸಮಾಜದ ವಿವಿಧ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ಈ ದಿನದ ಒಂದು ಕಾರ್ಯಕ್ರಮ ಸಂಪೂರ್ಣವಾಗಿ ಯಶಸ್ವಿಯಾಗಿ ತಲಕಾಡಿನ ನಾಡ ಕಚೇರಿಗೆ ಹೋಗಿ ನಾವು ಮನವಿಯನ್ನ ಸಲ್ಲಿಸಲು ಹೊರಡ್ತಾ ಇದ್ದೇವೆ. ನಮ್ಮ ಒಂದು ಪ್ರತಿಭಟನೆ ಶಾಂತಿಯುತವಾಗಿ ಇರುತ್ತದೆ ಎಂದು ಈ ಮೂಲಕ ಘೋಷಿಸುತ್ತಾ ಆ ಬಿಟ್ಟು ಆ ಒಂದು ಧರ್ಮಸ್ಥಳಕ್ಕೆ ಕಿಡಿಗೆ ಕಿಡಿಗೇಡಿತನವನ್ನು ಮಾಡಿದಂತ ಕಿಡಿಗೇಡಿಗಳಿಗೆ ಧಿಕ್ಕಾರವನ್ನು ಕೂಗುವ ಮೂಲಕ ಮತ್ತೆ ನಾವು ಮುಂದುವರಿಯುತ್ತೇವೆ. ಧಿಕ್ಕಾರ, ಧಿಕ್ಕಾರ ಕಿಡಿಗೇಡಿಗಳಿಗೆ, ಕಿಡಿಗೇಡಿಗಳಿಗೆ, ಕಿಡಿಗೇಡಿಗಳಿಗೆ.
ಏ ಈ ಕಡೆ ಜನ.
ನಿಂಗೆ ಕಣ್ಕಣ ನಿಂಗೆ.
ತಿಳಿದಿರೋ ಹಂಗೆ ರಾಮನಗರದಲ್ಲಿ ಇರುವಂತ ಕಪಾಲಿ ಬೆಟ್ಟ, ಕಪಾಲಿ ಅಂದ್ರೆ ಶಿವ ಅಂತ, ಶಿವನ್ ದೇವಸ್ಥಾನನ ಆಲ್ರೆಡಿ ಬೇರೆ ಧರ್ಮಕ್ಕೆ ಅದನ್ನ ಒಳಪಡಿಸ್ಕೊಬಿಟ್ಟವ್ರೆ. ಅದೇ ರೀತಿ ಧರ್ಮಸ್ಥಳನೂ ಮಾಡಕ್ಕೆ ಹೊರಟಿದ್ದಾರೆ. ಈಗ ಆಲ್ರೆಡಿ ಚಾಮುಂಡ ಬೆಟ್ಟಕ್ಕೂ ಇದೇ ವಿಚಾರದಲ್ಲಿ ಲಗ್ಗೆ ಹಾಕಿದ್ದಾರೆ. ಅದನ್ನ ನಮ್ಮೆಲ್ಲ ಧರ್ಮದ ಹಿಂದೂ ಧರ್ಮದವರು ಹೋರಾಟ ಮಾಡಿ ಅದನ್ನು ಉಳಿಸ್ಬೇಕಾಗದೆ. ಅದ್ರ ಜೊತೆಗೆ ಇನ್ ಮುಂದೆ ಯಾವುದೇ ಒಂದು ಸರ್ಕಾರ ಬರ್ಲಿ, ಅವ್ರಗಳಿಗೆ ನಮ್ಮ ಹಿಂದೂ ಧರ್ಮಗಳ ದೇವಸ್ಥಾನಗಳನ್ನ ಬೇರೆ ಒಂದು ಕೋಮಗಳಿಗೆ ಸೇರಿಸಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಇವತ್ತು ನಾವು ಹೋರಾಟ ನಡೆಸ್ತಾ ಇರೋದು. ದಯವಿಟ್ಟು ಇನ್ ಮುಂದೆ ಇಂಥ ಹೋರಾಟಗಳಿಗೆ ಹೆಚ್ಚಿನ ಶಕ್ತಿ ಕೊಡ್ಬೇಕು ಅಂತ ತಮ್ಮನ್ನೆಲ್ಲ ಕೇಳ್ಕೊತ ನನ್ನ ಮಾತು ಮುಗಿಸ್ತೇನೆ.
ರೈತ ಸಂಘ, ರೈತ ಸಂಘ ದಿನೇಶ್ ತಾಲೂಕು ಉಪಾಧ್ಯಕ್ಷ.